ಆತ್ಮವಿದ್ಯಾ ಜಯ ಜಯ ಹೋ ಜಯ ಜಯ
ವಿದ್ಯಾ ಜಯ ಜಯ ಹೋ ಆತ್ಮವಿದ್ಯಾ ಜಯ ಜಯ ವಿದ್ಯಾ ಜಯ ಜಯ ಹೋ.
ಆನಂದ ಆರೋಗ್ಯ ವಿದ್ಯಾ ಜಯ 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 ಹೋ ವಿದ್ಯಾ ಜಯ ಜಯ ಹೋ ಜಯ ಜಯ ಹೋ.
ವಿದ್ಯಾ ಜಯ ಜಯ ಹೋ ಆನಂದ ವಿದ್ಯಾ ಜಯ ಜಯ ಹೋ ಆರೋಗ್ಯ ವಿದ್ಯಾ ಜಯ ಜಯ ಹೋ ನಿರ್ವಾಣ ವಿದ್ಯಾ ಜಯ ಜಯ ಹೋ ವಿದ್ಯಾ ಜಯ ಜಯ ಹೋ.
ಶ್ವಾಸ ದಿವ್ಯ ಶ್ವಾಸ ವಿದ್ಯಾ ಜಯ ಜಯ ಹೋ ಜಯ ಜಯ ಹೋ ದಿವ್ಯ ಧ್ಯಾನ ವಿದ್ಯಾ ಜಯ ಜಯ ಹೋ ಜಯ ಹೋ ಜಯ ಹೋ. ಸಂಕಲ್ಪ ಇಚ್ಛಾ ಶಕ್ತಿ ಜಯ ಜಯ ಹೋ ಸಂಕಲ್ಪ ಹೋ ಇಚ್ಛಾ ಶಕ್ತಿ
ಶಕ್ತಿ ಜಯ ಜಯ ಹೋ ಸಂಕಲ್ಪ ಜಯ ಜಯ ಹೋ.
ಕರ್ಮ ಶಕ್ತಿ ಜಯ ಜಯ ಹೋ. ಕರ್ಮ
ಜಯ ಜಯ ಹೋ. ಜ್ಞಾನ ಶಕ್ತಿ ಜಯ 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 ಹೋ. ಶಕ್ತಿ ಜಯ ಜಯ ಹೋ.
ಜಯ ಹೋ ದಿವ್ಯ ಪ್ರಾಣ ಶಕ್ತಿ ಜಯ ಜಯ ಹೋ. ಜಯ ಹೋ ಜಯ ಹೋ ಜಯ ಹೋ. ಸತ್ಯ ಅಹಿಂಸಾ ಜಯ ಜಯ ಹೋ. ಶೌಚ ಸಂತೋಷ ಜಯ ಜಯ ಹೋ. ಸತ್ಯ ಅಹಿಂಸಾ ಜಯ ಜಯ ಹೋ. ಶೌಚ ಸಂತೋಷ ಜಯ ಜಯ ಹೋ.
ಸತ್ಯ ಅಹಿಂಸಾ ಜಯ ಜಯ ಹೋ. ಶೌಚ ಸಂತೋಷ ಶೌಚ ಸಂತೋಷ ಜಯ ಜಯ ಹೋ.
ಶ್ರದ್ಧಾ ದೀಕ್ಷಾ ಜಯ ಜಯ ಹೋ. ಶ್ರದ್ಧಾ ದೀಕ್ಷಾ ಜಯ ಜಯ ಹೋ. ಬುದ್ಧಿ ಪ್ರಜ್ಞಾ ಜಯ ಜಯ ಹೋ. ಬುದ್ಧಿ ಪ್ರಜ್ಞಾ ಜಯ ಜಯ ಹೋ.
ಶ್ರದ್ಧಾ ದೀಕ್ಷಾ ಜಯ ಜಯ ಹೋ. ಬುದ್ಧಿ ಪ್ರಜ್ಞಾ जय जय हो। श्रद्धा दीक्षा जय जय हो। बुद्धि प्रज्ञा जय जय हो।
करुणा जय जय हो, दिव्य मैत्री करुणा जय जय समता शांति जय जय हो, दिव्य समता हो। जय हो जय हो जय हो जय हो। सहस्रार जय जय हो जय जय हो सह
चक्र जय जय आज्ञा चक्र जय जय हो। सहस्रार जय जय हो।
तपोलोक जय जय सत्यलोक जय जय हो, तपो जय जय हो, ज्ञान जय जय हो।
तपोलोक जय जय हो। सत्यलोक हो। तपोलोक जय जय सत्यलोक जय जय हो। जय
दिव्य ज्ञान विश्व जय जय हो, ज्ञान भारत जय जय हो, दिव्य ज्ञान भारत जय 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 हो जय हो जय हो ಜಯ ಹೋ. ವಾಲ್ಮೀಕಿ ವೇದವ್ಯಾಸ ಜಯ ಜಯ ಹೋ. ವಾಲ್ಮೀಕಿ
ಬುದ್ಧ ಮಹಾವೀರ
ಮೊಹಮ್ಮದ್ ಜಯ ಜಯ ಹೋ. ಮೊಹಮ್ಮದ್ ಹೋ.
ಯೇಸು ಮಹಮ್ಮದ್ ಜಯ ಜಯ ಹೋ. ಲೋ ಜಯ ಹೋ. ಯೇಸು ಮಹಮ್ಮದ್ ಜಯ ಜಯ ಹೋ. ಜುವಾನ್ಸ್ ಜಯ ಜಯ ಹೋ.
ಮಾಲ್ಪ ಮಿಲ ಕಬೀರ್ ನಾನಕ್ ಜಯ ಜಯ ಸೆಂಟ್ ಜಯ ಜಯ ಹೋ. ಯುಕ್ತೇಶ್ವರ ಲಾಹಿರಿ ಜಯ ಜಯ ಹೋ. ಓಶೋ ರಂಪ ಜಯ ಜಯ ಹೋ. ದಿವ್ಯ ಓಶೋ ರಂಪ ಜಯ ಜಯ ಹೋ. ಓಶೋ ರಂಪ ಜಯ ಜಯ ಹೋ. ದಿವ್ಯ
ರಾಂಪ ಓಶೋ ರಾಂಪ ಜಯ ಜಯ
ಜಯ ಜಯ ಜಯ ಹೋ. ಜಯ.
ಕೊನೆಯ ಒಂದು ನಿಮಿಷ ಮಾಸ್ಟರ್ಸ್. ಮೂವತ್ತು ಸೆಕೆಂಡ್ಗಳು.
ಹತ್ತು ಸೆಕೆಂಡುಗಳು. ಐದು, ನಾಲ್ಕು, ಮೂರು, ಒಂದು, ಸೊನ್ನೆ. ನಿಮ್ಮ ಕೈಗಳನ್ನು ಅನ್ಲಾಕ್ ಮಾಡಿ. ಕಣ್ಣಿನ ಐದು ಸೆಕೆಂಡುಗಳವರೆಗೆ. Five, four, three, two, one. ಕೈಗಳನ್ನು ತೆಗೆಯುತ್ತಾ ನಿಧಾನವಾಗಿ ಕಣ್ಣುಗಳನ್ನು ಬಿಡಿ ಮಾಸ್ಟರ್ಸ್. ಅದ್ಭುತವಾದ ಜ್ಞಾನಕ್ಕೆ ಎಲ್ಲರಿಗೂ ಧನ್ಯವಾದಗಳು masters. Dear friends, dear gods and thank you sir. Over to you sir.
Thank you sir. Masters ಎಲ್ಲರಿಗೂ ನಮಸ್ಕಾರ. ಮಾಸ್ಟರ್ಸ್ ಮಾಸ್ಟರ್ ಸಾಧನೆಯ ಕುರಿತು ಒಂದಷ್ಟು ಸಣ್ಣ ಕಥೆಗಳಿಂದ, ಆದರೆ ಅದ್ಭುತವಾದ ಕಥೆಗಳಿಂದ ಪ್ರೇರಣೆಯನ್ನು ಪಡ್ಕೊಂಡ ಮಾಸ್ಟರ್ಸ್. ಒಂದು ನಮಗೆಲ್ಲ ಗೊತ್ತಿದೆ, ಚರಕ, ಸುಶ್ರುತ, ವಾಗ್ಭಟ ಇವರು ನಮ್ಮ ಆಯುರ್ವೇದದ ಆಚಾರ್ಯರು, ಪಿತಾಮಹರು. ಒಮ್ಮೆ ಒಂದ್ ಕತೆ, ಸ್ವತಃ ಧನ್ವಂತರಿ ದೇವ, ಔಷಧಿಗಳ ದೇವತೆ, ಆ ದೇವತೆಗಳ ವೈದ್ಯ, ಈ ವಾಗ್ಭಟನನ್ನ, ವಾಗ್ಭಟ ಆಚಾರ್ಯನ ಪರೀಕ್ಷೆ ಮಾಡೋದಕ್ಕೆ ಒಂದು ಪಕ್ಷಿ ರೂಪದಲ್ಲಿ ಬಂದು ಗಿಡದ ಮೇಲೆ ಕೂತ್ಕೊಂಡು ಪಕ್ಷಿಯಾಗಿ ಉಲಿತಾನೆ. ಪಕ್ಷಿ ಏನಂತ, ಕೋರುಕ್ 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 ಅಂತ ಪಕ್ಷಿ ಉಲಿ. ಆದ್ರೆ ಇದನ್ನ ಗುರುತಿಸಿದ ವಾಗ್ಭಟ ಆಚಾರ್ಯ ಅದಕ್ಕೆ ಅದರದೇ ಆದ ಭಾಷೆಯಲ್ಲಿ ಉತ್ತರ ಕೊಡ್ತಾರೆ. ಪಕ್ಷಿಯ ಭಾಷೆಯನ್ನು ಗುರುತಿಸ್ಬೇಕು, ಮತ್ತೆ ಅದೇ ರಿದಮ್ ಅಲ್ಲಿ ಆನ್ಸರ್, ಅದಕ್ಕೆ ಆನ್ಸರ್ ಮಾಡ್ತಾರೆ ವಾಗ್ಭಟಾಚಾರ್ಯ. ಹಿತಬುಕ್, ಮಿತಬುಕ್, ಋತಬುಕ್. ಆ ಪಕ್ಷಿ ಕೇಳುತ್ತೆ ಕೋರು ಕೋ ಅರು ಕೋ ಅರು ಕೋ ಅರು. ಅದಕ್ಕೆ ವಾಗ್ಭಟಾಚಾರ್ಯ ಹಿತಬುಕ್, ಮಿತಬುಕ್, ಋತಬುಕ್ ಅಂದ್ರೆ ಪಕ್ಷಿ ಕೇಳಿದ್ದು ಯಾರು ನಿರೋಗಿಗಳು, ಯಾರು ನಿರೋಗಿಗಳು, ಯಾರು ನಿರೋಗಿಗಳು. ಅದಕ್ಕೆ ವಾಗ್ಭಟಾಚಾರ್ಯ ಹಿತಬುಕ್, ಹಿತವಾಗಿ ಊಟ ಮಾಡು, ಮಿತಬುಕ್, ಹಿತವಾದದ್ದನ್ನ ತಿನ್ನುವುದು, ಮಿತಬುಕ್, ಮಿತವಾಗಿ ತಿನ್ನುವುದು, ಋತಬುಕ್, ಋತುಗಳಿಗೆ ಅನುಸಾರವಾದ ಆಹಾರವನ್ನ ಸ್ವೀಕರಿಸ.
ಮಾಸ್ಟರ್ಸ್, ಅದ್ಭುತವಾದ ಪ್ರಶ್ನೆ, ಅದ್ಭುತವಾದ ಉತ್ತರ. ಸ್ವತಃ ಧನ್ವನ್ ಧನ್ವಂತರಿ ದೇವ ಮಾರುವೇಷದಲ್ಲಿ, ಪಕ್ಷಿ ವೇಷದಲ್ಲಿ ಬಂದು ಪಕ್ಷಿ ಭಾಷೆಯಲ್ಲಿ ಕೇಳಿದ್ರು ಕೂಡ ಈ ಆಯುರ್ವೇದ ಆಚಾರ್ಯ ಆ ಭಾಷೆಯನ್ನು ಗುರುತಿಸಿ ಅದಕ್ಕೆ ಉತ್ತರ ಕೊಡೋದು ಎಷ್ಟು ಸರಳವಾಗಿದೆ ನೋಡಿ ಮಾಸ್ಟರ್. ಯಾರು ನಿರೋಗಿ, ಹಿತವಾಗಿ ಊಟ ಮಾಡೋನು, ಮಿತವಾಗಿ ಊಟ ಮಾಡೋನು ಮತ್ತು ಋತುಗಳಿಗೆ ಅನುಸಾರವಾದ ಆಹಾರವನ್ನು ಸ್ವೀಕರಿಸ. ಹಿತವಾದದ್ದು ಯಾವುದು ಮಾಸ್ಟರ್ಸ್? ಶರೀರಕ್ಕೆ ನೈಸರ್ಗಿಕವಾಗಿ ಯಾವುದು ಆಹಾರವೋ ಅದು ಹಿತವಾದ, ಅದು ಮಿತವಾಗಿ ಮತ್ತು ಋತುಗಳಿಗೆ ಅನುಸಾರವಾಗಿ ಫಲ, ಪುಷ್ಪ, ಕಾಯಿಪಲ್ಯ, ಕಾಳು ಏನ್ ಬಂದ್ರು ಅದನ್ನ ಸ್ವೀಕಾರ. ಇದನ್ನ ಇನ್ನೂ ಒಂದು ಹೆಜ್ಜೆ ಮುಂದೋಗಿ ನಾವು ಹೇಗೆ ಇದನ್ನ ತಗೊಳ್ಳೋಣ ಅಂದ್ರೆ, ಫಸ್ಟ್ ಇದನ್ನೇ ತಗೊಳ್ಳೋಣ, ಹಿತಬುಕ್, ಮಿತಬುಕ್, ಋತಬುಕ್. ಇದರಿಂದ ನಮ್ಗೇನು ಆ ಲಾಭ ಮಾಸ್ಟರ್ಸ್? ಇದರಿಂದ ನಮ್ಗೆ ಕಾಯ ಶುದ್ಧಿ ಅಂತ ಇದೆ. ಕಾಯ ಪರ್ಫೆಕ್ಟ್ ಆಗಿ ಅಶುದ್ಧವಾಗೋದಿಲ್ಲ, ರೋಗಿ ರೋಗಕ್ಕೆ ಬಲಿಯಾಗೋದು. ಓಕೆ, ಸೆಕೆಂಡ್, ಇದನ್ನೇ ಸ್ವಲ್ಪ ನಮ್ಮ ಮಾತಿಗೆ ಅನ್ವಯಿಸಿ ನೋಡಿದರೆ ಹಿತವಾಕ್, ಮಿತವಾಕ್.
ಸರ್, ಸೌಂಡ್ ಆಫ್ ಇದೆ. ಸರ್, ಅನ್ಮ್ಯೂಟ್ ಮಾಡ್ಕೊಳ್ಳಿ ಪ್ಲೀಸ್, ಅನ್ಮ್ಯೂಟ್ ಮಾಡಿ.
Okay, yes sir.
ಎರಡು ನಿಮಿಷ ಕೇಳಿಲ್ಲ ಸರ್, ರಿಪೀಟ್ ಮಾಡಿ ಪ್ಲೀಸ್.
ಹೌದು ಸರ್, ಏನೋ ಕಟ್ ಆಯ್ತದು. ಆ ಹಿತವಾಕ್, ಮಿತವಾಕ್, ಋತವಾಕ್. ಹಿತವಾದದ್ದನ್ನ ಮಾತನಾಡೋಣ, ಮಿತವಾದದ್ದನ್ನ ಮಾತನಾ ಮಿತವಾಗಿ ಮಾತನಾಡೋಣ. ಋತ, ಋತ ಅಂದ್ರೆ ಒಂದು ಅರ್ಥ ಮಾಸ್ಟರ್ಸ್, ಇದಕ್ಕೆ ಸತ್ಯ ಇದೆ.
ಆ ಸತ್ಯಮೇವ ಜಯತೆ ನಾನೃತಂ ನ ಅನೃತಂ. ನಾನೃತಂ, ಋತಂ ಅಂದ್ರೆ ಸತ್ಯ, ಸತ್ಯವಾದದ್ದನ್ನ ಮಾತನಾಡ. ಇದನ್ನೇ ಬೇಕಾದ್ರೆ ಅವಾಕ್ ಅಂತಾನೂ ಇಟ್ಕೋಬಹುದು, ಮಾತನಾಡದೆ ಮೌನವಾಗಿ. ಹಿತವಾಕ್, ಮಿತವಾಕ್, ಅವಾಕ್. ನಮಗೆ ಒಂದು ಸೂತ್ರ ನಾವೇ ಕಟ್ಕೊಳ್ಳೋದು. ಈಗ ಆಹಾರ ಆಯ್ತು, ಈಗ ವಾಕ್ ಆಯ್ತು. ಇದನ್ನೇ ಆ ಈ ಮಾತಿಗೆ ತಗೊಂಡ ಬಂದ್ರೆ, ಇದನ್ನ ತಗೊಂಡ್ ಬಂದ್ರೆ ಇದನ್ನ ವಚನ ಶುದ್ಧಿ ಅಂತಾನೂ ಇಟ್ಕೊ. ಹಿತವಾಗಿ ಮಾತಾಡೋಣ, ಮಿತವಾಗಿ ಮಾತಾಡೋಣ ಮತ್ತು ಸತ್ಯವಾದದ್ದನ್ನ ಮಾತಾಡೋಣ. ಮತ್ತು ಇನ್ನೂ ಇದಕ್ಕೆ ಜೋಡಿಸ್ಕೊಂಡು ಅವಾಕ್, ಮೌನವಾಗಿ ಇರೋಣ. ಇದು ವಚನ ಶುದ್ಧಿ. ಮೊದಲು ಕಾಯ ಶುದ್ಧಿ, ಈಗ ವಚನ ಶುದ್ಧಿ. ಇನ್ನೊಂದು ಹಂತ ಮುಂದೆ ಹೋಗೋಣ ಮಾಸ್ಟರ್ಸ್. ಹಿತ ವಿಚಾರ, ಮಿತ ವಿಚಾರ, ನಿರ್ವಿಚಾರ. ಹಿತವಾದ್ದನ್ನ ಆಲೋಚನೆ ಮಾಡೋಣ, ಅದನ್ನು ಮಿತವಾಗಿ ಮಾಡೋಣ ಮತ್ತು ಆಗಾಗ ನಿರ್ವಿಚಾರ ಸ್ಥಿತಿನಲ್ಲಿ ಇರೋಣ, ಅಂದ್ರೆ ಧ್ಯಾನಕ್ಕೆ ಹೋಗೋಣ. ಇದು ವಿಚಾರ ಶುದ್ಧಿ. ನೋಡಿ, ಇದನ್ನ ಮನಃಶುದ್ಧಿ ಅಂತಾನೂ ಕರೀತಾರೆ. ಏನೇನಾಯ್ತು ನಮ್ಮದು? ಆಹಾರವನ್ನ ಹಿತವಾಗಿ, ಮಿತವಾಗಿ ಮತ್ತು ಋತುಗಳಿಗೆ ತಕ್ಕ ಆಹಾರವನ್ನ ಮತ್ತು ಉಪವಾಸವನ್ನ ಮಾಡೋದ್ರಿಂದ ಕಾಯಶುದ್ಧಿ ಆಯಿತು. ಹಿತವಾದ ಹ್ಮ್ ಮಾತು, ಮಿತವಾದ ಮಾತು ಮತ್ತು ಸತ್ಯವಾದ ಮಾತು ಮುಂದುವರೆದು ಮೌನದ ಸ್ಥಿತಿ, ಇದರಿಂದ ವಚನ ಶುದ್ಧಿ ಆಯಿತು. ಹಿತವಾದ ವಿಚಾರ, ಮಿತವಾದ ವಿಚಾರ ಮತ್ತು ನಿರ್ವಿಚಾರ ಸ್ಥಿತಿಯಿಂದ ಮನಃಶುದ್ಧಿ ಆಯಿತು. ಮನವಚನ ಕಾಯಶುದ್ಧಿ ಆಯಿತು. ಅಷ್ಟೇ. ಇಷ್ಟನ್ನ ಪಾಲಿಸಿಬಿಟ್ರೆ ನಾವು ನೀವೆಲ್ಲ ಯಾರು ಯಾರು ಅಲ್ಲ, ಭೂಮಿ ಮೇಲೆ ನಡೆದಾಡುವ ದೇವತೆಗಳು, ಭೂಮಿ ಮೇಲೆ ನಡೆದಾಡುವ ಸಂಬುದ್ಧರು, ಭೂಮಿ ಮೇಲೆ ನಡೆದಾಡುವ ಜ್ಞಾನೋದಯ ಬಂದಿತು. ಸಿಂಪಲ್.
ಬಹಳ ದೂರ ಹೋಗಿ ಏನೆಲ್ಲ ಮಾಡೋಕ್ಕಿಂತ ನಮ್ಮನ್ನ ನಾವು ಪ್ಯೂರಿಫೈ ಮಾಡ್ಕೊಂಡ್ಬಿಟ್ರೆ ನಮಗೆ ಭೂಮಿ ಮೇಲೆ ನಡೆದಾಡುವಂತ ಪರಿಶುದ್ಧ ಬುದ್ಧ ಸಂಬುದ್ಧರು. Thank you, thank you, thank you so much. ಮೌನ ಹಾಗೇ ಮುಂದುವರಲಿ. ನಿಮ್ಮ ಪ್ರಶ್ನೋತ್ತರಗಳು, ಅನುಭವಗಳು ಏನಿದ್ರು ಸ್ವಲ್ಪ ಬುದ್ಧ ಪೂರ್ಣಿಮಾವರೆಗೂ ಬರೆದಿಟ್ಕೊಳ್ಳಿ. ಮೊದಲು ಈ ಮಹಾಶಕ್ತಿಯಿಂದ ನಿಮ್ಮ ಪಾತ್ರೆಯನ್ನ ದೊಡ್ಡದು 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 ಮಾಡ್ಕೊಳ್ಳಿ. ಯಾಕೆಂದ್ರೆ ಅಲ್ಲಿ ಹೋಗಿ ತುಂಬ್ಕೊಂಡು ಬನ್ನಿ, ಆಮೇಲೆ ಅದನ್ನ absorb. Okay, yes masters, thank you, thank you, thank you so much. ಒಂದೆರಡು ನಿಮಿಷ ಮೌನ ಕೂತ್ಕೊಳ್ಳಿ, ಆಲಿಸಿ ಪಕ್ಷಿಗಳ ನಾದ. ಮಾಸ್ಟರ್ಸ್, ಇದನ್ನ ಇಡೀ ದಿನ ಅಭ್ಯಾಸ ಮಾಡೋದ್ರಿಂದ ನಿಮ್ಗೆ ಗೊತ್ತಿದೆ ಈಗ ಲಾಭ ಎಷ್ಟಾಗುತ್ತೆ. ಸುಮ್ಮನೆ ಆಲಿಸೋದಕ್ಕೆ ಶುರು ಮಾಡಿದ್ರು ಸಹ ಆ ಮೌನ ತನ್ನಷ್ಟಕ್ಕೆ ತಾನೇ ಜರುಗುತ್ತೆ. ಮತ್ತು ಆಲಿಸುವಿಕೆಯಲ್ಲಿ ಏನಾಗುತ್ತೆ ಮಾಸ್ಟರ್ಸ್, ನಮ್ಮ ಇಡೀ ಫೋಕಸ್ ಎಲ್ಲ, ನಮ್ಮ ಇಡೀ ವ್ಯಕ್ತಿತ್ವ ಎಲ್ಲ, ನಮ್ಮ ಕಣ್ಣು, ಕಿವಿ, ಮೂಗು ಎಲ್ಲವೂ ಸೇರಿ ಕಿವಿಯಾಗಿ ಕಣ್ಮುಸ್ತೀವಿ, ಎಲ್ಲಿ ಶಬ್ದ ಬರ್ತಾ ಇದೆ ನೋಡ್ತೀವಿ. ಇಡೀ ದೇಹವನ್ನ ನಿಶ್ಚಲ ಸ್ಥಿತಿಗಿಡ್ತೀವಿ, ಪೂರ್ಣವಾಗಿ ಆಲಿಸುವಿಕೆ. ಇದಕ್ಕೆ ಮಹಾವೀರರು ಶ್ರಾವಕ ಶ್ರಾವಿಕೆ ಅಂತ ಕರಿತಿದ್ರು. ಆಲಿಸುವ ಪುರುಷ, ಆಲಿಸುವ ಸ್ತ್ರೀ. ಪುರುಷರಿಗೆ ಶ್ರಾವಕ ಅಂತಿದ್ರು, ಸ್ತ್ರೀಯರಿಗೆ ಶ್ರಾವಕಿ ಅಂತ. ಅಂದ್ರೆ ಅವರೇ ಸ್ವತಃ ಮೌನವಾಗಿದ್ದು, ಆದ್ರೆ ಅವರ ತಮ್ಮ ಥಾಟ್ ಮೂಲಕ, ಮೌನ ಪ್ರಕಂಪನೆ ಮೂಲಕ ಆ ಆ ಶ್ಲೋಕಗಳನ್ನು ಬಿಡುಗಡೆ ಮಾಡಿ ಇವರು ಅನುವಾದ ಮಾಡಿ. ಅಂದ್ರೆ ಆಲಿಸುವವರೇ. ಏನು ಆಲಿಸುವವರೇ? ಅವರ ಮೌನವಾಣಿಯನ್ನ, ಅವರ ದಿವ್ಯ ಧ್ವನಿಯನ್ನ ಆಲಿಸುವವರು. ಹಾಗೆ ಆಲಿಸ್ತಾ ಹೋಗೋಣ. ಒಂದಿನ ಬೇಕಿದ್ರೆ ಸುಮ್ನೆ ಆಲಿಸೋದಕ್ಕೆ ಇವತ್ತು ಒಂದು ಟಾಸ್ಕ್ ತಗೊಳ್ಳಿ. ಸುಮ್ನೆ ಕೂತ್ಕೊಂಡು ಬರೀ ನಿಮ್ಮ ದೇಹದಲ್ಲಿ ಏನ್ ಕೇಳಿಸುತ್ತೋ ಅದನ್ನೇ, ಹೊರಗಡೆ ಬೇಡ ಇವತ್ತು. ಬರೀ ದೇಹದ ಒಳಗೆ, ನಿಮ್ಮ ಒಳಗೆ ಏನ್ ಕೇಳಿಸುತ್ತೋ ಅದನ್ನ ನೋಡಿ, ಆಲಿಸಿ, ಇಡೀ ದಿನ ಆಲಿಸಿ. ಅದಕ್ಕೆ ದೇಹ ಬಹಳ ನಿಶ್ಚಲ ಇದ್ದಾಗ ಮಾತ್ರ ಅದು ಸಾಧ್ಯ. ಮನಸ್ಸು ಪೂರ್ಣ ನಿಶ್ಚಲ ಆದಾಗ ಅದು ಸಾಧ್ಯ.
ನೀವು ಇಡೀ ದಿನ ನಿಮ್ಗೆ ಸಮಯ ಸಿಕ್ಕಾಗ ಸಿಕ್ಕಾಗ ನಿಮ್ಮ ಯಾವುದು ದೈನಂದಿನ ಕೆಲಸ ಕಾರ್ಯಗಳಲ್ಲಿ ಅಡಚಣೆ ಮಾಡಿಕೊಂಡು ಮಾಡಿ. ಯಾಕೆಂದ್ರೆ ನಾವು ಮಧ್ಯಮ ಮಾರ್ಗದಲ್ಲಿರೋರು, ಸಂಸಾರದಲ್ಲಿರೋರು, ಅದಕ್ಕೆ ಯಾವ ಕಾರಣಕ್ಕೂ ಅಡಚಣೆ ಮಾಡಿ ಅದನ್ನ ಪೂರೈಸಿ ಇದನ್ನ ಪಾಲಿಸಿ. ಇವತ್ತು ಈ ರೀತಿ ಆಲಿಸಿ ನೋಡಿ ಮಾಸ್ಟರ್ಸ್. ಆಲಿಸುವುದರಿಂದ ಮೌನ ಹೆಪ್ಪುಗಟ್ಟುತ್ತದೆ, ಕದಡುವುದಿಲ್ಲ. Okay, thank you, thank you, thank you so much masters, thank you so much. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಆಳವಾದ ಧ್ಯಾನದೊಂದಿಗೆ, ಜ್ಞಾನದೊಂದಿಗೆ, ಮೌನದೊಂದಿಗೆ. ಕೃತಜ್ಞತೆ. Thank you, thank you sir. ನಮಸ್ತೆ.